ಸರ್ ನೋಡಿ ಸರ್, ಆ ಕಡೆ ಎಲ್ಲ ನೀಟಾಗಿದೆ, ಒಂದೇ ಒಂದು ಕಸ ಅನ್ನೋದೇ ಇದುವರೆಗೂ ನೋಡಿಲ್ಲ ನಾನು ಆ ಕಡೆಗೆ. ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಈ ಕಡೆ. ಅದೇನೇ ಈ ಕಡೆ ರೋಡಲ್ಲಿ ರಾಶಿ ರಾಶಿ ಕಸ ಎತ್ಕೊಂಬಂದು ಬೇರೆಯವ್ರು ಹಾಕಲ್ಲ ಸರ್, ಈ ಕಸ ಗುಡಿಸ್ತಾರಲ್ಲ ಅವರೇ ತಗೊಂಬಂದು ಅಂಗಡಿ ಮುಂದೆ ಹಾಕ್ತಾರೆ. ಸುಮಾರು ಸರಿ ಕಂಪ್ಲೇಂಟ್ ಮಾಡಿದ್ದೀನಿ, ಯಾರೂ ಸಾಲ್ವ್ ಮಾಡಿಲ್ಲ ಸರ್. ಇದನ್ನೊಂದು ಸಾಲ್ವ್ ಮಾಡಿಕೊಡಿ ಸರ್. ಅಂಗಡಿ ಮುಂದೆ ತುಂಬ ಅಸಹ್ಯವಾಗಿ ಹಾಕ್ಬಿಟ್ಟು ಹೋಗ್ತಾರೆ, ತುಂಬ ಸೊಳ್ಳೆ ಬರುತ್ತೆ, ತುಂಬ ವಾಸನೆ ಬರುತ್ತೆ ಸರ್.
ಓನರ್ ಇಲ್ವಾ ಸರ್?
ನಾನೇ ಓನರ್ ಹೇಳಿ.
ಇಷ್ಟು ಕಸ ತುಂಬಿದಾರು, ಏನಾನ ಬೋನಸ್ ಕೊಡು ಸರ್. ಹಸ್ರು ನಿಮ್ಮ ಅಮ್ಗೆ ಸರ್.
ಯಾರಿಗೆ ಓನರ್? ನನಗೇನು ಓನರ್, ನನಗೇನು ಓನರ್ ಬೋನಸ್ ಏನು ಕಷ್ಟ?
ಕಾಲು ಕಸ ಇಷ್ಟು ಬಾಸ್ ಕಸ ತಗೊಂಡೋದ್ಮೇಲೆ
ನನಗೆ ಒಂದು 500 ನಾನು ಓನರ್ ಸ್ಟ್ರೈಟಾಗಿ ಹೋಗಿ ಲೆಫ್ಟ್ ಸೈಡ್ ಇನ್ನೊಂದು ಅಂಗಡಿ ಇದೆ, ಸಿಗ್ತಾರೆ. ನಾನಲ್ಲ ಓನರ್. ನಾನು ನೋಡಿದ್ರೆ ಓನರ್ ಥರ ಕಾಣ್ತೀನಿ ನೋಡಿ.
ನೀನು ನನ್ನೇ ಓನರ್ ಅಂತೀವಿ ಸರ.
ನನ್ನ ಅಂಗಡಿ ಮ್ಯಾನೇಜರ್.
ಇವತ್ತು ಕಸ ಕಸ ಯಾವತ್ತನ ಕಸ ಇದ್ರಂತೆ ಅವತ್ತು ಮಾಡ್ತೀನಿ.
ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ.
నువ్వు ಯಾರಿಕన్నా ಕಂಪ್ಲೇಂಟ್ ಮಾಡ್ಕೋ.
ಬಿ.ಬಿ.ಎಂ.ಪಿ ಅವ್ರು ದುಡ್ಡು ಕೊಡಲ್ವಾ ನಿಮಗೆ?
ಯಾರು
ಬಿ.ಬಿ.ಎಂ.ಪಿ ಕೊಡಲ್ವಾ? ಮಂತ್ಲಿ ಸ್ಯಾಲ್ರಿ ಕೊಡಲ್ವಾ?
మరి 5,000 5 ತಿಂಗಳ ಸ್ಯಾಲ್ರಿ ಕೊಡು, నువ్వు ಕೊಡ್ತಾವಾ?
ಅಲ್ಲ, ಕೊಟ್ಟಲ್ವಾ? ಅಲ್ಲ, ನಾವು ಕೊಡ್ಬೇಕಲ್ಲ. ನಾವು ಬೋನಸ್ ನಮಗೋಸ್ಕರ ಮಾಡ್ತಾ ಇಲ್ಲ, ಗೊತ್ತಾ? ನೀವು ಮಂತ್ಲಿ ಮಾಡ್ತಾ ಇದ್ದೀರಾ. ನೀವು ಏನು ಏನು ಹೇಳ್ಬಿಟ್ಟು ಹೋಗ್ಬಿಡಿ, ನೀವು ಕರೆಕ್ಟಾಗಿ ಮಾತಾಡ್ಬಿಟ್ಟು ಹೋಗಿ. ಕಸ ಎತ್ತದೆ ನನಗೂ ಆ ಥರ ಬಂದು ನಾನು ಎತ್ತೀನಿ. ಡ್ರೆಸ್ಸಲ್ಲಿ ದುಡ್ಡಿದ್ದು ನಾನೇನು ದುಡ್ಡು ರಿಚ್ಚಲ್ಲಿ ಹುಟ್ಟಿಲ್ಲ.